Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದು ಲಾಸ್ಟ್ ವೀಕ್ ಶುಕ್ರವಾರದ ವಿಡಿಯೋ, ಅಂದರೆ ಅಕ್ಷಯ ತೃತೀಯದ ವಿಡಿಯೋ. ಆಫೀಸ್ ಕೆಲಸ ಮತ್ತು ಮನೆ ಕೆಲಸ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಇನ್ನು ನಾವು ಈ ಹೊಸ ಮನೆಗೆ ಬಂದ ಮೇಲೆ ಮಾಡ್ತಿರೋ ಮೊದಲನೇ ಅಕ್ಷಯ ತೃತೀಯ ಇದು. ಇವತ್ತು ಪೂಜೆ ಮಾಡಬೇಕಾಗಿದ್ದರಿಂದ ನಾನು ಐದು ಗಂಟೆಗೆ ಎದ್ದಿದ್ದೆ. ಯೂಶ್ವಲಿ ಚಂದು ಐದು ಗಂಟೆಗೆಲ್ಲ ಕೆಲಸಕ್ಕೆ ಹೊರಡ್ತಾರೆ. ನಾನು ಎದ್ದು ಅವ್ರಿಗೊಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಟ್ಟು ಅವ್ರು ಹೋದ್ಮೇಲೆ ಗೇಟೆಲ್ಲ ಕ್ಲೋಸ್ ಮಾಡ್ಕೊಂಬಂದು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಬಂದೆ. ಯಾವಾಗಲೇ ಆಗಲಿ ದೇವ್ರ ಮನೆ ಅಥವಾ ನೆಲ ಒರೆಸ್ಬೇಕಾದ್ರೆ ನೀರಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೆಲ ಒರೆಸ್ಕೊಳ್ತೀನಿ. ಈ ರೀತಿ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ದೇವ್ರ ಮನೆ ಎಲ್ಲ ಒಣಗ್ಕೊಳ್ಳೋ ಅಷ್ಟರಲ್ಲಿ ದೇವ್ರ ಪಾತ್ರೆ ಉಜ್ಕೊಳ್ಳೋಣ ಅಂತ ಬಂದೆ. ಯಾವಾಗಲೂ ಅಷ್ಟೇ ಕಳಶದಲ್ಲಿರೋ ನೀರನ್ನು ಯಾವುದಾದ್ರೂ ಗಿಡದ ಮೇಲೆ ಹಾಕ್ತೀನಿ. ಹಿತ್ತಾಳೆ ದೇವ್ರ ಪಾತ್ರೆ ಉಜ್ಕೊಳ್ಳೋಕ್ಕೆ ನಾನು ಬರೀ ಸಬೀನಾ ಪೌಡರ್ನ ಯೂಸ್ ಮಾಡ್ಕೊಂಡು ಉಜ್ಕೊತೀನಿ. ಕೆಲವರು ಹುಣಸೆಹಣ್ಣು ಹಾಕಿ ಉಜ್ಕೊತಾರೆ, ಆದರೆ ಹುಣಸೆಹಣ್ಣು ಹಾಕಿ ಉಜ್ಕೊಳ್ಳೋದ್ರಿಂದ ತೊಳೆದಿದ್ದಾದಮೇಲೆ ಸ್ವಲ್ಪ ಹೊತ್ತಿಗೆಲ್ಲ ಅದು ಮತ್ತೆ ಕಪ್ಪಗಾಗ್ಬಿಡುತ್ತೆ. ಅದರಿಂದ ನಾನು ಬರೀ ಸಬೀನಾ ಪೌಡರ್ ಹಾಕ್ಕೊಂಡೆ ದೇವ್ರ ಪಾತ್ರೆನೆಲ್ಲ ಉಜ್ಕೊತೀನಿ. ಬೆಳ್ಳಿ ಸಾಮಾನಿಗೂ ಅಷ್ಟೇ ಬರೀ ಸಬೀನಾ ಹಾಕ್ಕೊಂಡು ಉಜ್ಕೊಂಡ್ರೆ ಅದು ತುಂಬಾ ಕ್ಲೀನ್ ಆಗುತ್ತೆ. ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ. ಆಮೇಲೆ ದೇವ್ರ ಪಾತ್ರೆಗೆಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಡೋಕ್ಕೆ ನಾನು ಇವಾಗ ಒಂದು ಮಣೆ ಮೇಲೆ ಕೆಂಪು ಬಟ್ಟೆ ಹಾಕ್ಬಿಟ್ಟು ಅದರ ಮೇಲೆ ಅಷ್ಟದಳ ಹೂವನ ಅದರ ಮೇಲೆ ರಂಗೋಲಿ ಪೌಡರಿಂದ ಬರ್ಕೊತಾ ಇದ್ದೀನಿ. ಅಂದರೆ ಎಂಟು ದಳ ಇರುವಂತಹ ಹೂವನ. ಇದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಇಟ್ಕೊತಾ ಇದ್ದೀನಿ. ಇನ್ನು ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಫಸ್ಟ್ ಈ ಟೇಬಲೆಲ್ಲ ಇಟ್ಬಿಟ್ಟು ಆಮೇಲೆ ಹೂವು ಎಲ್ಲ ಇಟ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ನಾನಿಲ್ಲಿ ಇವಾಗ ದೇವ್ರಿಗೆ ಹೂವನ್ನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆಗೆ, ಡೈರೆಕ್ಟ್ ದೀಪ ಹಚ್ಕೊಳ್ಳೋ ಥರ. ನಾನು ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಅತ್ತೆ ಮನೆಯೆಲ್ಲ ಒರೆಸ್ಬಿಟ್ಟು ಆಚೆಗಡೆ ಎಲ್ಲ ರಂಗೋಲಿ ಹಾಕ್ಕೊಡ್ತಾಯಿದ್ರು. ಸೊ ನಾನಿವಾಗ ಅಕ್ಷಯ ಪಾತ್ರೆಗೆ ಒಂದು ಪ್ಲೇಟಲ್ಲಿ ಅರಿಶಿನ ನೀರಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಆ ಪಾತ್ರೆಗೆಲ್ಲ ನೀಟಾಗಿ ಉಜ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ಗ್ಯಾಪ್ ಇರಬಾರ್ದು, ಎಲ್ಲ ಕಡೆಯೂ ನೀಟಾಗಿ ಅರಿಶಿಣನ ಉಜ್ಕೊಬೇಕು. ಸೊ ಮಡಿಕೆಗೆ ಅರಿಶಿನ ಎಲ್ಲ ನೀಟಾಗಿ ಉಜ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಕುಂಕುಮ ಯೂಸ್ ಮಾಡಿಕೊಂಡು ಶ್ರೀ ಅಂತ ಬರ್ಕೊತಾ ಇದ್ದೀನಿ. ಹಾಗೆ ಮಡಿಕೆ ಸುತ್ತಲೂ ಕುಂಕುಮನ ಕುಂಕುಮನ ಇಟ್ಕೊತಾ ಇದ್ದೀನಿ. ಇವತ್ತಿಟ್ಟು ಪೂಜೆ ಮಾಡಿರೋ ಮಡಿಕೆನ ನೀವೊಂದು ವರ್ಷ ಪೂರ್ತಿ ಆದರೂ ಇಟ್ಕೊಂಡು ಪೂಜೆ ಮಾಡ್ಕೊಬೋದು, ಇಲ್ಲ ಅಂದರೆ ಒಂದು ವಾರಕ್ಕೆಲ್ಲ ರಿಮೂವ್ ಮಾಡ್ಕೊಬೋದು. ನಾನು ಅಕ್ಷಯ ತೃತೀಯಾಗೆಲ್ಲ ಚಿನ್ನ ಎಲ್ಲ ಏನೂ ತಗೊಳ್ಳೋದಿಲ್ಲ, ಇವತ್ತೇ ಅಲ್ಲ ಯಾವ ಅಕ್ಷಯ ತೃತೀಯಾಗೂ ತಗೊಂಡು ಅಭ್ಯಾಸ ಇಲ್ಲ.
ಚಿನ್ನ ಬೆಳ್ಳಿ ತಗೊಳ್ಳೋದಕ್ಕಿಂತಲೂ ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು ಇವೆಲ್ಲ ತರೋದ್ರಿಂದ ಚಿನ್ನ ತಗೊಂಡಷ್ಟೇ ಶ್ರೇಷ್ಠ. ಅಕ್ಷಯ ತೃತೀಯದಂದು ಏನೇ ತಗೊಂಡ್ರೂ ಅದು ಅಕ್ಷಯ ಆಗುತ್ತೆ ಅಂತಾರೆ. ಅದಕ್ಕೆ ಚಿನ್ನ ಬೆಳ್ಳಿಗಿಂತಲೂ ಅನ್ನನೇ ಮುಖ್ಯ ಅಲ್ವಾ? ಸೊ ಅಕ್ಕಿ, ಬೇಳೆ ಮತ್ತು ಉಪ್ಪು ತಗೊಂಬಂದಿದ್ದೀನಿ. ಇವಾಗ ನಾನು ಈ ಮಡಿಕೆ ಒಳಗಡೆ ಕಲ್ಲುಪ್ಪು, ಅರ್ಧ ಭಾಗದಷ್ಟು ಕಲ್ಲುಪ್ಪು ಹಾಕಿ ಅದ್ರ ಮೇಲೆ ಒಂದು ಕೆಂಪು ಬಟ್ಟೆನ ಇಡ್ತಾ ಇದ್ದೀನಿ. ಆಮೇಲೆ ಹನ್ನೊಂದು ರೂಪಾಯಿ ಕಾಸು, ಒಂದು ಕಾಯಿನು ಮತ್ತು ಮತ್ತು ಸ್ವಲ್ಪ ಬೆಳ್ಳಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಬೆಳ್ಳಿ ಬಂಗಾರ ಹೊಸದೇ ಹಾಕಬೇಕು ಅಂತೇನಿಲ್ಲ, ನಮ್ಮ ಮನೆಯಲ್ಲಿರೋದನ್ನೇ ಹಾಕ್ಕೊಂಡ್ರೇನು ಸಾಕು. ಆಮೇಲೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಂಕುಮ ಹಾಕಿ ಅದ್ರ ಕ್ಯಾಪ್ ಪ್ಲೇಟ್ ಮುಚ್ಚಿಟ್ಕೊಂಡು ಆಮೇಲೆ ಅದ್ರ ಮೇಲೆ ಹೂವು ಎಲ್ಲ ಇಟ್ಕೊಂಡು ಪಾತ್ರೆ ಕೆಳಗಡೆ ಎಲ್ಲ ಹೂವು ಇಟ್ಕೊತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಆಗಿದೆ. ದೇವ್ರ ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ಹಾಗೆ ಒಂದೆರಡು ಬಟ್ಲಲ್ಲಿ ಅಕ್ಕಿ, ಬೇಳೆ ಮತ್ತು ಬೆಲ್ಲನೂ ಸಹ ಪೂಜೆಗೆ ಇಟ್ಕೊತಾ ಇದ್ದೀನಿ. ಇದೆಲ್ಲ ಆಯಿತು. ಇವಾಗ ದೇವ್ರ ನೈವೇದ್ಯಕ್ಕೆ ಅಂತ ಸಜ್ಜಿಗೆನ ರೆಡಿ ಮಾಡ್ಕೊಬೇಕು. ನಮ್ಮತ್ತೆ ಆಗಲೇ ತಿಂಡಿಗೆ ಅಂತ ಇಡ್ಲಿ ಮಾಡೋಕ್ಕಿಟ್ಟು ಅವ್ರು ಚಟ್ನಿ ಮಾಡ್ಕೊತಾ ಮಾಡ್ತಾಯಿದ್ರು. ಸಜ್ಜಿಗೆ ಮಾಡೋದಕ್ಕೆ ನಾನು ಇಲ್ಲೊಂದು ಪ್ಯಾನ್ಗೆ ಒಂದು ಸ್ಪೂನ್ ತುಪ್ಪ, ಒಂದೆರಡು ಸ್ಪೂನ್ನಷ್ಟು ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿ ಅದನ್ನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಅದೆಲ್ಲ ಸ್ವಲ್ಪ ಕೆಂಪಗಾದಮೇಲೆ ಅದನ್ನ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದೇ ಪ್ಯಾನಲ್ಲಿ ಒಂದು ಕಪ್ಪಷ್ಟು ರವೆ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆಮೇಲೆ ಅದೇ ಕಪ್ನಲ್ಲಿ ಒಂದೂವರೆ ಕಪ್ನಷ್ಟು ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಇದು ಬೆಂದಾದಮೇಲೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿ ಅದನ್ನ ಅದೆಲ್ಲ ಕರಗಿದ್ದಾದಮೇಲೆ ಆವಾಗಲೇ ತೆಗೆದಿಟ್ಕೊಂಡಿರೋ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಪ್ರಸಾದನೂ ರೆಡಿ ಆಯಿತು. ದೇವ್ರಿಗೆ ಪ್ರಸಾದ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಅರೌಂಡ್ ಸೆವೆನ್ ತರ್ಟಿ ಆಗಿತ್ತು. ನಾನು ಯೂಶ್ವಲಿ ಆಫೀಸ್ಗೆ ಹೋಗೋ ಟೈಮಿಂಗ್ಸ್ ಬಂದು ಏಯ್ಟ್ ತರ್ಟಿ ಟ್ರೈನ್ಗೆ ಹೋಗ್ತೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟೀ ಕುಡಿದು ಆಮೇಲೆ ತಿಂಡಿ ಮಾಡಿಕೊಂಡು ಆಫೀಸ್ಗೆ ಹೊರಡಬೇಕು. ಇವತ್ತು ಅಕ್ಷಯ ತೃತೀಯ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೇನೋ ಒಂಥರ ನೆಮ್ಮದಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ. ಇವತ್ತಿನ ನನ್ನ ಪೂಜೆ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನೀವು ಹೇಗೆ ಮಾಡಿದ್ರಿ ಅಂತಲೂ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾವು ಊರಲ್ಲಿ ನಾಳೆ ಕೃಷ್ಣನ ದೇವಸ್ಥಾನದಲ್ಲಿ ಅಭಿಷೇಕ ಇಟ್ಕೊಂಡಿರೋದ್ರಿಂದ ಇವತ್ತು ಸಂಜೆನೇ ಊರಿಗೆ ಹೊರಡಬೇಕು. ಹಾಗೆ ಆಫೀಸಿಂದ ಸ್ವಲ್ಪ ಬೇಗನೆ ಹೋಗಿ ಕೆ ಆರ್ ಮಾರ್ಕೆಟಿಂದ ಹೂವು ಎಲ್ಲ ತಗೊಂಡು ಹೋಗಬೇಕು. ಸೊ ಆಫೀಸ್ಗೆ ಹೋಗಿ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಫೀಸಲ್ಲಿ ಒಂದು ಅರೌಂಡ್ ತ್ರೀ ತರ್ಟಿಗೆಲ್ಲ ಪರ್ಮಿಷನ್ ಕೇಳಿಕೊಂಡು ಕೆ ಆರ್ ಮಾರ್ಕೆಟ್ಗೆ ಅಂತ ಹೊರಟೆ. ಕೆ ಆರ್ ಮಾರ್ಕೆಟ್ ಅಂತೂ ತುಂಬಾ ದೊಡ್ಡದು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಹೂವು ಮಾರ್ಕೆಟ್ ಅಂತೂ. ತುಂಬಾ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಥರ ಹೂವನೂ ಸಿಗ್ತಾಯಿತ್ತು. ನೋಡೋಕ್ಕಂತೂ ತುಂಬ ಕಲರ್ಫುಲ್ ಕಲರ್ಫುಲ್ಲಾಗಿತ್ತು. ತುಂಬ ಫ್ರೆಶ್ಶಾಗೂ ಇದ್ವು ಹೂವು. ಎಲ್ಲ ಥರದ್ದು ಹೂವನೂ ಅಲ್ಲಿತ್ತು. ರೇಟೂ ಅಷ್ಟೇ ತುಂಬಾ ಕಮ್ಮಿಗೆ ಇತ್ತು.
ಸೊ ಹೂವು ಎಲ್ಲ ತಗೊಂಡಿದ್ದಾಯಿತು. ತಗೊಂಡಿದ್ದಾದಮೇಲೆ ಬಸ್ಸಲ್ಲಿ ದೇವನಹಳ್ಳಿ ಕಡೆ ಹೊರಟ್ವಿ. ನಾವು ಮನೆಗೆ ಹೋಗೋಷ್ಟರಲ್ಲಿ ಅತ್ತೆ ಮತ್ತು ಅಪ್ಪನೂ ಊರಿಗೆ ಬಂದಿದ್ದರು. ಅವ್ರು ಬಂದು ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ದರು. ಬಂದು ಊಟ ಎಲ್ಲ ಮಾಡಿ ಹೂ ಕಟ್ಕೊಳಕ್ಕೆ ಕೂತ್ಕೊಂಡಿದ್ದೆ. ಒಂದು ಕೆ ಜಿ ಮಲ್ಲಿಗೆ ಹೂವು, ಬಿಡಿ ಹೂವು ತಂದಿದ್ದೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಮ್ಮ ರಿಲೇಟಿವ್ಸ್ ಅಲ್ಲಿರೋರೆಲ್ಲ ಬಂದು ಹೆಲ್ಪ್ ಮಾಡೋಕ್ಕೆ ಬಂದರು. ಹೂವು ಕಟ್ಕೊಂಡು ಎಲ್ಲ ಮಾತಾಡಿಕೊಂಡು ಹೂವು ಕಟ್ಕೊಂಡು ಕೂತ್ಕೊಂಡ್ವಿ. ಅದು ಕಟ್ಟಿದ ಟೈಮೇ ಗೊತ್ತಾಗಲಿಲ್ಲ ಎಲ್ಲರ ಜೊತೆ ಮಾತಾಡಿಕೊಂಡು. ಸೊ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because current ಹೋಗ್ಬಿಡ್ತು ಮಳೆ ಸ್ಟಾರ್ಟ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. See you in the next vlog. Bye bye.